सीता देव सीता देवा। i'm in अष्टौ यच्छुभक्पृथिव्या श्रेधन्भयोजन सप्तसिद्धो न्याक्षस्वपिता देवः ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಲಶಾಭಿಷೇಕ ನಡೀತಾ ಇದೆ ಲೋಕ ಕಲ್ಯಾಣ ಅರ್ಥವಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದ್ದು ಅಂಥೇಳಿದ್ರೆ ಇದು ಭಾನು ಇದು ಒಂದು ಸುಮಾರು ವರ್ಷಗಳ ಹಿಂದೆ ಮಹಾರಾಜರ ಕಾಲದಲ್ಲಿ ಆಗಿದ್ದು ಈಗ ನಂತರ ಇವಾಗ ಮಾಡ್ತಾಯಿದ್ದೀವಿ ಅಂದರೆ ಇದು ಆವಾಗಲಿಂದ ಒಂದು ಎರಡು ತಿಂಗಳ ಮುಂಚೆ ಅಂದ್ಕೊಂಡ್ವಿ ಅದು ಭಗವಂತನ ಕೃಪೆಯಿಂದ ಅದು ಸುಸೂತ್ರವಾಗಿ ಎಲ್ಲ ನಡೀತಾ ಇದೆ ಇದು ಇಪ್ಪತ್ತೈದನೇ ತಾರೀಕು ಇವತ್ತು ಅಂಕರಾರ್ಪಣೆಗೊಂಡು ನಾಳೆ ನಾಳೆ ಬೆಳಗ್ಗೆ ಬಂದು ಕಾವೇರಿ ನದಿಯಿಂದ ತೀರ್ಥ ಸಂಗ್ರಹ ಮಾಡಿ ರಕ್ಷಾಬಂಧನ ಆಗುತ್ತೆ ನಂತರ ಸಾಯಂಕಾಲ ಕಲಶ ದೇವತೆಗಳ ಆವಾಹನೆಯಾಗಿ ನಮ್ಮ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ರಂಗನಾಥ ಸ್ವಾಮಿಯವರಿಗೆ ಸಾವಿರದ ಎಂಟು ಕಲಶಗಳಿಂದ ಅಭಿಷೇಕ ಆಗುತ್ತೆ ಇದಕ್ಕೆ ವಿಶೇಷವಾಗಿ ಸಾವಿರದ ಎಂಟು ದ್ರವ್ಯಗಳು ಅಂದರೆ ಒಂದೊಂದು ಇದು ಹಿಮದ ಜಲ ಹಿಮದ ಜಲ ಅಂದರೆ ಹಿಮನ ಕರೆಸಿ ನೀರು ಮಾಡೋದು ಆ ಥರ ಆಮೇಲೆ ಎಲ್ಲ ನದಿಗಳು ಆಮೇಲೆ ಎಲ್ಲ ನದಿಗಳ ನೀರು ಆಮೇಲೆ ಎಲ್ಲ ಪುಣ್ಯಕ್ಷೇತ್ರಗಳ ನೀರು ಆಮೇಲೆ ಬಾವಿ ಕೆರೆ ಆ ಕಲ್ಯಾಣಿಗಳು ಆ ಥರ ಎಲ್ಲ ನೀರುಗಳು ಆಮೇಲೆ ಗಿಡಮೂಲಿಕೆಗಳು ಈ ಥರದ್ದೆಲ್ಲ ಸೇರಿಸಿ ಮಾಡೋದು ಇದು ವಿಶೇಷವಾಗಿ ಅಂದರೆ ಒಂದು ದೊಡ್ಡ ಮಹಾರಾಜರ ಕಾಲದಲ್ಲಿ ನಡೀತಾ ಆಮೇಲೆ ಈಗ ಏನಾದ್ರು ದೇಸ್ ಲೋಕ ಕಲ್ಯಾಣಾರ್ಥ ಆಗಿ ಏನಾದ್ರು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ನಡೀಬೇಕೆಂದ್ರೆ ಇದು ನಡೀತು ಇದು ಇದೇ ಫುಲ್ ದೊಡ್ಡ ಕಾರ್ಯಕ್ರಮ ನಡೆಯುತ್ತೆ ಹಾಂ ಇದು ಆ ಥರ ಎಂತೇನೆಲ್ಲ ಇದು ಇದು ಆಗಿ ಒಂದು ಮಹಾರಾಜರ ಕಾಲದಲ್ಲಿ ಆಗಿದ್ದು ಇವಾಗ ಆಗ್ತಾ ಇದೆ ಗೌತಮೋದ್ವೇಗ ಹರ್ತಾರಂ ಕಾವೇರಿ ಕರಪೂಜಿತಂ ಶೇಷಾಜೀಚಾರಂ ಶ್ರೀರಂಗೇಜ ವಂಸೆ ಎಲ್ಲ ಭಕ್ತ ಬಂಧುಗಳೇ ನಿಮಗೆಲ್ಲ ಒಂದು ಸುವರ್ಣಾವಕಾಶ ಐತಿಹಾಸಿಕ ಮತ್ತು ಪ್ರಾಣ ಪ್ರಸಿದ್ಧವಾದಂಥ ಕ್ಷೇತ್ರ ಶ್ರೀರಂಗಪಟ್ಟಣದಲ್ಲಿ ಪಶ್ಚಿಮ ರಂಗನಾಥ ಸ್ವಾಮಿಗೆ ವಿಶೇಷವಾದಂಥ ನೂರಾರು ವರ್ಷಗಳ ನಂತರ ನಡೀತಕ್ಕಂಥ ಅಭೂತಪೂರ್ವವಾದಂಥ ತಹತ್ರ ಕುಂಭಾಭಿಷೇಕ ಕಾರ್ಯಕ್ರಮ ನಡೀತಾ ಇದೆ ಇದು ನಿಮಗೆ ನೋಡಲಿಕ್ಕೂ ಸಹಿತ ಪುಣ್ಯ ಮಾಡಿರಬೇಕು ಇದು ಬಹಳ ವಿಶು ಜೀವಮಾನದಲ್ಲಿ ಶತಮಾನದಲ್ಲಿ ಒಂದು ಸಲ ನಿಮಗೆ ಇಂಥ ಒಂದು ಅಭಿಷೇಕವನ್ನು ನೋಡಲಿಕ್ಕೆ ನಿಮಗೆ ಸಿಗುತ್ತೆ ಆ ಥರ ನೀವು ಇದನ್ನು ಉಪಯೋಗಿಸ್ಕೊಳ್ಬೇಕು ಈ ಒಂದು ವಿಶೇಷವಾದ ಮಾತಾನಾಂ ಮಾರ್ಗಶೀರ್ಷೋಸ್ಮಿ ಕೃಷ್ಣನಿಗೆ ಪ್ರಿಯವಾದ ಮಾಸ ಅಂತ ಕರೀತಾರೆ ಈ ಮಾತವನ್ನು ನಾಳೆಯದ ಒಂದು ವಾರಗಳ ಕಾಲ ಗೀತಾ ಜಯಂತಿ ಹನುಮ ಜಯಂತಿಗಳು ದತ್ತ ಜಯಂತಿಗಳು ಎಲ್ಲ ನಡೆಯುತ್ತೆ ಗೀತೆ ಉಪದೇಶ ಮಾಡಿದಂಥ ಪುಣ್ಯ ಪರ್ವ ಕಾಲಗಳಲ್ಲಿ ನಾವು ನಾಡಿದ್ದು ಈ ಪ್ರಸ ಪಶ್ಚಿಮರಂಗನಾಥ ಸ್ವಾಮಿಗೆ ಮೋಹನ ರಂಗ ಆ ರಂಗನಿಗೆ ವಿಶೇಷವಾದಂಥ ಸಾವಿರದ ಎಂಟು ಕಲಶ ತೀರ್ಥಗಳಲ್ಲಿ ಅವರಿಗೆ ಕುಂಭಾಭಿಷೇಕ ಆಗ್ತಿದೆ ಇದು ಬಹಳ ವಿಶೇಷ ಈ ಕುಂಭಕ್ಕೂ ಸಹಿತ ಸೇವೆಗಳನ್ನು ಮಾಡ್ಕೊಂಡಿದ್ದೀವಿ ನೀವೆಲ್ಲರೂ ಬನ್ನಿ ಎರಡೂವರೆ ಸಾವಿರ ಮತ್ತು ಐದು ಸಾವಿರ ಅಂತ ಕಲಶಗಳನ್ನು ತೆಗೆದುಕೊಳ್ಳಿ ನಿಮ್ಮ ಹೆಸರಿನಲ್ಲಿ ಒಂದು ದೇವರಿಗೆ ರಂಗನಾಥಗಿನ ತೀರ್ಥವನ್ನು ಅಭಿಷೇಕ ಮಾಡುವಂಥ ಏಕೈಕ ಪರಮ ಪುಣ್ಯ ಕಾಲ ಇನ್ನು ಜೀವಮಾನದಲ್ಲಿ ನಿಮ್ಗೆ ನಿಮಗೆ ಸಿಗಲ್ಲ ಯಾಕೆಂದರೆ ರಂಗನಾಥರಿಗೆ ಅಭಿಷೇಕ ಮಾಡಬೇಕು ಮತ್ತು ವೆಂಡೆ ಅಲಂಕಾರ ಅಂತೆಲ್ಲ ಕೇಳ್ತಾ ಇರ್ತೀರ ನೀವು ನೋಡತಕ್ಕಂಥ ಎಲ್ಲ ಭಕ್ತ ಬಂಧುಗಳೇ ಆದಷ್ಟು ಬೇಗ ನೀವು ನಾಳೆ ಬಂದರೆ ನಾಳೆ ನಿಮ್ಮ ಹೆಸರನ್ನು ಒರೆಸಿ ನೋಂದಾಯಿಸಿದರೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡುತ್ತಾರೆ ಪ್ರಸಾದವನ್ನು ಕೊಡ್ತಾರೆ ಸ್ವಾಮಿಗೆ ವಿಶೇಷವಾದಂಥ ತಾವರದಂತು ಗಿಡಮೂಲಿಕೆಗಳು ಔಷಧಿಗಳು ಸಪ್ತ ಸಮಂತ್ರಗಳು ಗಂಗಾರ ಸರ್ವತೀರ್ಥಗಳು ಎಲ್ಲವನ್ನು ಸಹಿತ ಮಾಡಿದಂಥ ಆ ಒಂದು ಕಲಶದ ಅಭಿಷೇಕವನ್ನು ಬೃಹತ್ ಕಾರ್ಯಕ್ರಮ ನಾಡಿದ್ದು ನಡೀತಾರೆ ತಾವುಗಳೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಮ್ಮನ್ನೆಲ್ಲ ಕೇಳ್ಕೊತಾ